ನೋಡ್ರಿ, ಗಣಪತಿ ಊಟದ ವ್ಯವಸ್ಥೆ ಸ್ಟಾರ್ಟ್ ಆಗ್ಯದ. ಅವಾಗ ತೋರಿಸಿನಲ್ರಿ ಮಾಮ. ಓಕೆ ಓಕೆ ಮಾಮ. ಇವರು ನಮ್ಮ ಮಾಮನವರು.
ಅಣ್ಣ ಈಗ ನಮ್ದು ಮಾಡಪ್ಪ ವಿಡಿಯೋ ಬರ ರೈಸ ಮಾಡಕತ್ತಿಲ್ಲ ಅವನಿಗೆ.
ಗಣಪತಿದು ಊಟ ಸ್ಟಾರ್ಟ್ ಆಗ್ಯದ ನೋಡ್ರಿ.
ಸಾಂಬಾರು ಸಿಗೋದಿಲ್ಲ.
ಅಂದ್ರೆ ಸ್ವಲ್ಪ ತೆರ್ ತೆರ್ ತೋರ್ಸು ತೋರ್ಸು ಸ್ವಲ್ಪ ತೆರ್ ತೋರ್ಸ ಬೋಗಣಿ.
ಇವ
ಹಾಂ, ಇದೇನ್ರಿ?
ಇವೆಲ್ಲ ಇದು ರೈಸ್ ರೀ, ಇದು ಪಲಾವು, ಅದು ಪಲಾವ್ ರೀ, ಇದು ಶಿರಾ, ಅದು ಅದು ಸಾಂಬಾರು.
ರೈಸ್ ಪಲಾವ್. ಪಲಾವ್ ಸ್ವಲ್ಪ ಓಪನ್ ಮಾಡ್ರಿ, ಓಪನ್ ಮಾಡ್ರಿ, ಓಪನ್ ಮಾಡ್ರಿ.
ಅದು ತೋರ್ಸ, ಎಲ್ಲ ತೋರ್ಸಪ್ಪ. ಹಾ, ಕುಡಲ್ ಹೋಗ ಒಂದೂವರೆ ಕ್ವಿಂಟಲ್ ಅಂತ ಹೇಳಪ್ಪ ಎಲ್ಲ ಪಲಾವು.
ಒಂದೂವರೆ ಕ್ವಿಂಟಲ್ ಪಲಾವ್ ಅಂತ ಹೇಳಿದ್ವಲ್ರಿ, ಓಪನ್ ಮಾಡಮ್ಮ. ಓಪನ್ ಪೂರ ಓಪನ್ ಮಾಡಿ.
ಗಣೇಶ ಅಂತ ಹೇಳಪ್ಪ.
ಹಾಂ ರೈಟ್. ಗಣಪತಿದು ಏ ಅವಾಗ ಹೇಳಿದ್ನಲ್ರಿ ನಿಮ್ಗೆ. ಇದ್ರಿ ಎರಡು ಮೂರು ಪಲಾವ್ ರೀ. ಇಲ್ಲಿ ನೋಡ್ರಿ,
ವಾಯ್ಸ್ ಜೋರ್ ಬರ್ಲಿ.
ಸಿರಾ ಓಪನ್ ಮಾಡಪ್ಪ.
ಒಂದು ಕ್ವಿಂಟಲ್ ಸೀರಾ.
ನಲ್ವತ್ತು ಕೆ ಜಿ ಸಿರಾ ನೋಡ್ರಿ. ಸಾಂಬಾರು ಬೋಗಣೆ ಅಲ್ಲೇ ಇದೆ.
ಏನಣ್ಣ?
ಏ Devadurga A P M C Ganapati ನೋಡ್ರಿ.
ಮುಗಿತಲ್ಪ, ಮುಗಿತಲ್ಲ.
ಬೋಲೋ ಗಣಪತಿ ಮಹಾರಾಜ್ ಕು, ಬೋಲೋ ಗಣಪತಿ ಮಹಾರಾಜ್ ಕು, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಏಕದಂತ ಏಕದಂತ ಗಜಾನನ ಮಿತ್ರ ಮಂಡಳ ವತಿಯಿಂದ ಅನ್ನದಾಸೋಹ ಇದೆ. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಸಾಲು ಸಾಲಾಗಿ ಬಂದು ಪ್ರಕಾಶ ಪ್ರಸಾದವನ್ನು ಸ್ವೀಕರಿಸಬೇಕು. ಪ್ರಸಾದ ಆದ ನಂತರ ಪತ್ರೊಳಗೆ ನೀರಿನ ಗ್ಲಾಸು ಟ್ರ್ಯಾಕ್ಟರ್ ಟ್ರಾಲಿಗೆ ಹಾಕ್ಬೇಕಂತ ಕೇಳ್ಕೊಳ್ತೇವೆ. ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾವುದು ಪ್ರಸಾದ ಪ್ಲೇಟ್ನಲ್ಲಿ ಉಳಿಸಬಾರ್ದು ಅಂತ ಕೇಳ್ಕೊಳ್ತೇವೆ. ಪ್ರಸಾದ ನೀಡಿಸುವಾಗ ಎಷ್ಟು ಬೇಕಷ್ಟೇ ನೀಡಿಸ್ಯಾರಿ. ನೀಡುವವರಿಗೆ ಒಂದು ಮಾತು ಹೇಳ್ತೀವಿ, ಪ್ರೋತ್ಸಾಹ ಮಾಡಿ ನೀಡಬಾರ್ರಿ ಯಾರಿಗೂ, ಎಷ್ಟು ಬೇಕಷ್ಟೇ ನೀಡ್ರಿ. ಭಕ್ತಾದಿಗಳು ಊಟ ಮಾಡಿ, ಇನ್ನ ನಿಮ್ಗೆ ಯಾರ್ಯಾರು ಇದ್ದಾರ ಅವರೆಲ್ಲರೂ ಕರ್ಸ್ರಿ, ಊಟ ಮಾಡಲಿ. ಬರ್ರಿ ಸರ್, ಊಟ ಮಾಡಿ ಬರ್ರಿ ಸರ್.
ಭಕ್ತಾದಿಗಳು ಸಾಲ ಸಾಲಾಗಿ ನಿಂತು ಪ್ರಸಾದವನ್ನು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಶ್ರೀ ಏಕದಂತ ಗಜಾನನ ಮಿತ್ರ ಮಂಡಳಿ ದೇವದುರ್ಗ ವತಿಯಿಂದ ಶ್ರೀ ವಿನಾಯಕನ ಪ್ರಸಾದವನ್ನು ಸ್ವೀಕರಿಸಬೇಕಂತ ಕೇಳಿಕೊಳ್ತೇವೆ. ಸಾಲು ಸಾಲಾಗಿ ನಿಂತು ಪ್ರಸಾದವನ್ನು ಸ್ವೀಕರಿಸಬೇಕು. ಸ್ವಲ್ಪ ದೂರ ನಿಂತು ಊಟ ಮಾಡ್ರಪ್ಪ, ಸ್ವಲ್ಪ ಮತ್ತೆ ನಿಡ್ಸ್ಕೊಂಡವ್ರಿಗೆ ತೊಂದರೆ ಆಗುತ್ತಾ. ಶ್ರೀ ಗಜಾನನ ಭಕ್ತಾದಿಗಳಿಗೆ ಕೇಳಿಕೊಳ್ಳೋದೇನೆಂದ್ರೆ, ಊಟ ಮಾಡಿದ ಪತ್ರೊಳಗೆ ಎಲ್ಲರೂ ಟ್ರ್ಯಾಕ್ಟರ್ಗೆ ಹಾಕ್ಬೇಕು. ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಬಿಟ್ಟಿದ್ರೆ ಟ್ರ್ಯಾಕ್ಟರ್ ಟ್ರಾಲಿಗೆ ಬಿಡ್ರಿ, ಅಲ್ಲಿ ವಾಟ್ ನೀರಿದಾವೆ ಕುಡಿಯಕ. ಪತ್ರೊಳಿ ಅಲ್ಲಿ ಬಲ್ಲಿ ಹಾಕ್ಬೇಡ್ರಿ. ಹೆಚ್ಚು ಹೆಚ್ಚು ನೀಡಿಸಬೇಡ್ರಿ, ದಯವಿಟ್ಟು ಪ್ರಸಾದವನ್ನು ವೇಸ್ಟ್ ಮಾಡಬೇಡ್ರಿ.
ಗ್ಲಾಸ್ ಎಲ್ಲಿ ಬೇಕಲ್ಲಿ ಒಗ್ಯಕ್ಕೆ ಹೋಗ್ಬೇಡ್ರಿ, ಗ್ಲಾಸ್ ಎಲ್ಲ.
ಗ್ಲಾಸು ಪತ್ರೊಳಗೆ ಟ್ರ್ಯಾಕ್ಟರ್ ಟ್ರಾಲಿಗೆ ಹಾಕ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ. ಶಾಂತಿಯಲ್ಲಿದ್ದ ಊಟ ಮಾಡ್ರಿ. ಊಟ ಮಾಡಿ ನಿಮ್ಮ ಇನ್ನ ಇದ್ದವರೆಲ್ಲರೂ ಕಳಿಸ್ರಿ. ನೋಡ್ರಿ, ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಪ್ಲೀಸ್ ನಮ್ಗೆ ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.